ಯಾರು ಸುಂದ್ರ ಹೆಸರು ಕಲ್ಲಲ್ಲಿ ಬೀರಿದ್ದಾರೆ ಎಲ್ಲರಿಗೆ ಕಲ್ಲಲ್ಲಿ ಬಂದ್ರೆ ಲಾಸ್ಟ್ ಗೆ ಸ್ವಾಮಿಗಳಿಗೆ ಕೋಪ ಆಗಿ ಒಬ್ಬ ಅಯ್ಯಪ್ಪ ಸ್ವಾಮಿಗಳು ಮತ್ತ ಸ್ವಾಮಿಗಳೆಲ್ಲ ಸ್ಟೋರಿ ಆಗಿದ್ದಾರೆ ಅಯ್ಯಪ್ಪನವರು ಎಲ್ಲ ಸೇರಿಬಿಟ್ಟಲ್ಲ ಕಲ್ಲು ತಗೊಂಡು ಹೊಡ್ದು ಹೊಡೆದು ಎಲ್ಲ ಅದ್ರ ಮೂರು ಓಡ್ತಿದೆ ಕಾಡಿಗೆ ಹೊಡಿದ್ದಾರೆ ಮುಂಬೈನವರೆಲ್ಲ ಚೆಲ್ಲ ಬಲಿಯಾಗಿ ಕಾಡಿಗೆ ಹೋಗಿದ್ದೇವೆ ಮತ್ತೆ ಅಷ್ಟು ಪಕ್ಕ ಅಲ್ಲಿ ಫೋನ್ ಮಾಡಿ ಹೇಳಿ ದ್ವಾರದಲ್ಲಿ ಪೊಲೀಸ್ ಪೊಲೀಸ್ನವರು ನಿಲ್ಲಿಸಿ ಇವರು ಎಫ್ಐಆರ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಬಿಡ್ಲೇ ಇಲ್ಲ ಅಲ್ಲಿ ಹೊರಗೆ ಓಡಿಸಿ ಅಲ್ಲಿಂದ ಓಡಿಸಿ ಓಡಿಸಿ ಒಳಗೆ ಅಯ್ಯಪ್ಪನವರು ಒಳಗೆ ಬಿಡಲಿಲ್ಲ ಅಲ್ಲಿ ಗೋಮಠ ಬೆಟ್ಟದಿಂದ ಗೋಮಠ ಬೆಟ್ಟ ಟರ್ನ್ ಅಲ್ಲಿ ಕೆಳಗೆ ಒಂದು ಬರ್ತದೆ ಈ ಕಡೆ ಪಾಂಬಳ ಒಂದು ಮಣ್ಣು ದಾರಿ ಈ ಕಡೆ ಪಾಂಬಳದಿಂದ ಮೇಲೆ ಅದೇ ದಾರಿ ಇಲ್ಲಿ ಹತ್ತಿರ ಬರ್ತದೆ ಈ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಒಂದು ಯಾರ್ ಹೋಗ್ ಇದೆ ಹೋಗ್ತಾ ಒಂದಿದೆ ಆಚೆಯಿಂದ ಬರುವಾಗ ಫಸ್ಟ್ ಯಾರ್ ಹೋದ ಹತ್ರ ಕೆಳಗಡೆ ಪ್ಲೇಸ್ ಇದೆ ಆ ಪ್ಲೇಸಿನಲ್ಲಿ ಏನಿಲ್ಲ ಅಂದ್ರೆ ನಾನು ಉದ್ದಾಕಿದ್ವಿ ಎಪ್ಪತ್ತು ಎಪ್ಪತ್ತು ಎಪ್ಪ ಎಪ್ಪತ್ತೈದು ಗಾಡಿ ತರ್ಕಾರಿ ಹೋಗಿ ಹೋಗುದು ಬಯಸ್ಕಂಡಿನಿಂದ ತರಕಾರಿ ಹೋಗೋ ಗಾಡಿ ಆ ಹಾಕಿ ತಲ್ಕೊಂಡು ಬಂದು ಅಲ್ಲಿ ಗುಡಿ ತೆಗೆದು ಊಟ ಹಾಕುದು ಈಗ ಒಂದು ರೈಲು ಈಗ ಒಂದು ರೈಲು ಈ ಕಡೆಯಿಂದ ಒಂದು ಒಂದು ಎಂಟು ಆ ಕಡೆಯಿಂದ ಏಳು ಈ ಇಲ್ಲಿ ನನಗೆ ಗೊತ್ತಾಗ್ತದೆ ಅದು ಯಾವ್ದು ಒಣಗಿದೆ ಅಂತ ಅದನ್ನು ತೆಗೆಯೋದು ಅಲ್ಲಿಗೆ ಊಟ ಎಲ್ಬೆಲ್ಲ ಮೇಲೆ ಬರ್ತಾರೆ ಅದನ್ನ ಹಾಕ್ಬೋದು ಮತ್ತೆ ಅದು ನಾವು ನಾಲ್ ನಾಡ್ದು ನೂರ್ ಬರ್ತದೆ ಈ ಅಲ್ಲಿ ಅಷ್ಟು ಜನ ಊಟ ಆಗಿದೆ ಇಲ್ಲಿ ನೇತ್ರಾವತಿ ಅಂತ ಲೆಕ್ಕವೇ ಇಲ್ಲ ಒಳ್ಳೆ ಬದಿಯಲ್ಲೆಲ್ಲ ಹೋಗ್ಬೋದು ಲೆಕ್ಕವೇ ಇಲ್ಲ ಮತ್ತೆ ಅಲ್ಲಿ ಧರ್ಮಸ್ಥಳದಲ್ಲಿ ಎಲ್ಮೀಟರ್ ಸಾಲೆ ಇತ್ರ ಒಂದ್ ಈ ಕಡೆ ಬಟ್ರದ್ದು ಮನೆ ಬಟ್ರ ಮನೆ ಇರೋ ಪೂಜೆ ಮಾಡೋದು ಬಟ್ರ ಮನೆ ನಮ್ಮ ಅವರು ಸರಿಯಾಗಿ ನನಗೆ ಅಷ್ಟು ಇದಿಲ್ಲ ಒಂದು ಅವರು ಎಲ್ಲಾದರೂ ಧರ್ಮಸ್ಥಳ ಎಸ್ ಟಿ ಅಲ್ಲಿ ಓದ್ತಾ ಇದ್ದಾರೆ ನಾವು ಅಲ್ಲ ಕಾಲೇಜ್ ಇದು ನೀವು ಏನೋ ಹೋಗುವ ಜಾಗ ಇಲ್ಲಿ ಭಟ್ರು ಮನೆಯಲ್ಲಿ ಆದರೂ ಬಾವಿ ಕ್ಯಾನರ್ ಬಾವಿ ಎಲ್ಲಿ ಆದರೂ ಅಲ್ಲಿ ಎಣ್ಣೆ ಶಾಲೆ ಇದೆ ಅದು ಹೈ ಸ್ಕೂಲ್ ಇದ್ದವ್ರದ್ದು ಆ ಶಾಲೆಯಿದೆ ಹಿಂಬದಿ ಇದೆ ಈ ಹೈ ಇಲ್ಲ ಆ ಕಡೆ ಶಾಲೆ ಇದೆ ಆ ಶಾಲೆ ಹಿಂಬದಿಯಲ್ಲಿ ಅವರು ಮನೆ ಆ ಒಂದು ಎಸ್ಕ್ರೀಮ್ ಕಾಲೇಜು ಇಲ್ಲಿ ಇಲ್ಲಿ ಓದ್ತಾ ಇದ್ರು ಎಂತ ಚೆನ್ನಾಗಿತ್ತು ಗೊತ್ತಿಲ್ಲ ನಾನು ಇಲ್ಲಿ ಒಂದು ನೇತ್ರಾವತಿಯಲ್ಲಿ ಒಂದು ಏನ ತೆಗ್ದೆ ಆ ದಿವಸನೇ ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗಿದ್ದಾರೆ ಏನ ತೆಗ್ಬೇಕು ಅಂತ ಪೊಲೀಸ್ನವರು ಅಲ್ಲಿ ಹೋಗುವಾಗ ಲಾಸ್ಟ್ ಇಲ್ಲಿ ಏನೋ ತೆಗ್ತಾ ಇತ್ತು ಒಬ್ರು ಹೇಳೋದಿಲ್ಲ ಹೇಳಿದ್ರೆ ಹುಡುಗಿ ಬೇಡಾದ್ರು ಅಂತ ಹೇಳ್ತಾರೆ ಒಂದು ರಾವಕ್ಕೆ ನಮ್ಗೆ ಲಾಸ್ಟ್ ಜಾಗ ಎಲ್ಲಿ ಹುಡುಗಿ ಹೇಳಿದ್ರು ಧರ್ಮಸ್ಥಳದ ಧರ್ಮಸ್ಥಳದ ಭಟ್ರ ಭಟ್ರ ಅದನ್ನು ಸೂಸೈಡ್ ಅಂತ ಅವರು ಎಂತ ಮಾಡಿದ್ರೆ ನಾನು ತಿಳಿಸ್ಕೊಟ್ಟು ಮತ್ತೆ ಏನೋ ಮತ್ತೆ ಆ ಬಾಬಲ್ ಬೆಟ್ಟದ ಟರ್ನಲ್ಲಿ ಹೀಗೆ ಒಂದು ವೈಟ್ ಸೇರಿ ಹೊಟ್ಟು ಹಿಂಗ್ಸು ಅದು ಕೇರಳ ಹಿಂಸು ನಾನು